ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿರುವ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರದಲ್ಲಿ ಅಸಮಾನತೆಯನ್ನು ಅಂತ್ಯಗೊಳಿಸಿ ಬಾಡೂಟಕ್ಕೆ ಅವಕಾಶ ನೀಡಬೇಕು ಅಂತ ಕನ್ನಡ ಸಾಂಸ್ಕೃತಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಎಸ್.ಕೆ. ರಾಜುಗೌಡ ಆಗ್ರಹಪೂರ್ವಕ ಮನವಿ ಮಾಡಿದ್ದಾರೆ. ಇದರ ಬಗ್ಗೆ ಟಿ.ನರಸೀಪುರದ ಸರ್ಕಾರಿ ಅತಿಥಿ ಗೃಹದಲ್ಲಿ 10 ಟಿವಿಯೊಂದಿಗೆ ಮಾತನಾಡಿದ್ದು, ಮುಖ್ಯಮಂತ್ರಿಗಳು ಬಾಡೂಟದ ಪರವಾಗಿದ್ದಾರೆ, ಆಹಾರದಲ್ಲಿ ತಾರತಮ್ಯ ಇರಕೂಡದೆಂಬ ನಿಲುವನ್ನು ಅನೇಕ ಬಾರಿ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಸಮ್ಮೇಳನದಲ್ಲಿ ಬಾಡೂಟ ಸಿಗುವುದೆಂಬ ಆಶಾಭಾವನೆ ಹೊಂದಿದ್ದೇವೆ ಎಂದರು. ಯಾರೋ ಕೇಳ್ತಿದ್ದಾರೆ ಅನ್ನುವ ಉದ್ದೇಶಕ್ಕೆ ಬಾಡೂಟ ನೀಡಬೇಕೆಂದಲ್ಲ, ಕಳೆದ 86 ವರ್ಷಗಳಿಂದ ಆಹಾರದ ವಿಚಾರವಾಗಿ ಆಗ್ತಾ ಇದ್ದ ತಾರತಮ್ಯದ ಬಗ್ಗೆ ಪ್ರಶ್ನೆ ಮಾಡಿರಲಿಲ್ಲ. ಈಗ ಪ್ರಶ್ನೆ ಎದ್ದಿರೋದ್ರಿಂದ ಸಮ್ಮೇಳನದಲ್ಲಿ ಬಾಡೂಟ ನೀಡಿ ಆಹಾರದ ತಾರತಮ್ಯವನ್ನು ತೊಲಗಿಸಬೇಕೆಂದು ಒತ್ತಾಯಿಸಿದರು.
ಅನ್ನೋದು ಒಂದು ಕಡೆ ಕೇಳಿ ಬರ್ತಾ ಇದೆ.
ಇಲ್ಲ, ನಾವು ಯಾವ ಈ ಒಂದು ಧ್ವನಿ ಎದ್ದಿದೆ ಇದನ್ನು ನೀವು ಗಮನಿಸ್ತಾ ಹೋದರೆ 90 ಭಾಗ ಬಾಡೂಟ ಬೇಕು ಅಂತ ಧ್ವನಿ ಇದೆ. ಒಂದು 10 ಭಾಗಕ್ಕೂ ಕಡಿಮೆ ಬಾಡೂಟ ಕೊಡೋದು ಅಲ್ಲಿ ಸೂಕ್ತ ಅಲ್ಲ ಅನ್ನೋರು ಹೇಳ್ತಾ ಇದ್ದಾರೆ. ಅದರಲ್ಲಿ ವಿಶೇಷತೆ ಏನು ಅಂತ ಹೇಳಿದರೆ, ಯಾರು ಬಾಡ್ ತಿನ್ನೋದಿಲ್ವೋ ಅವರಷ್ಟೇ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇದು ಬಾಡೂಟ ಕಡ್ಡಾಯವಾಗಿರಬೇಕು ಅನ್ನೋದು ನಮ್ಮ ಒತ್ತಾಯ, ಆಗ್ರಹಪೂರ್ವಕ ಒತ್ತಾಯ. ಆದರೆ ಸವಿಯ ಮನಸ್ಸುಗಳಿಗೆ ಅಷ್ಟೇ ಅಲ್ಲ ಇದು. ಇದು ಬರೀ ಬಾಡೂಟ ತಿನ್ನೋಂಥ ಸವಿಬೇಕು, ಅದರಲ್ಲಿ ಏನೋ ಆ ಟೇಸ್ಟ್ನ ನಾವು ಭಾರಿ ಇಷ್ಟಪಟ್ಬಿಟ್ಟಿದ್ದೀವಿ, ಅಥವಾ ನಾವು ಮಾಂಸಾಹಾರಿಗಳು ಮಾಂಸಾಹಾರಕ್ಕೆ ನಾವು ಭಾರಿ ಒತ್ತು ಕೊಡ್ತೀವಿ, ಅದೆಲ್ಲ ವಿಚಾರ. ಇಲ್ಲಿ ತಪ್ಪಾಯ್ತಾ ಇರೋದೇ ಇಲ್ಲಿ ಈ ನಾಡಿನ ಪ್ರಜ್ಞಾವಂತ ವಲಯ ಕೇಳ್ತಾ ಇರೋ ದಿಕ್ಕಿನ ವಿಚಾರನೇ ಬೇರೆ. ಇದನ್ನು ದಾರಿ ತಪ್ಸೋಕ್ಕೆ ಮಾಂಸಾಹಾರನ ತಗೊಂಡೋಗಿ ಬಿಡ್ತಾ ಇರೋ ದಾರಿನೇ ಬೇರೆ. ಸಾಹಿತ್ಯ ಕೆಲವರು ಮಾತಾಡಿದ್ದಾರೆ, ನಾವು ನೀವೆಲ್ಲ ನೋಡ್ದಂಗೆ ಇದೇನು ಬೀಗರೂಟನೇನ್ರಿ, ಇದು ಸಾಹಿತ್ಯ ಸಮ್ಮೇಳನ, ಸಾಹಿತ್ಯದ ರಸಗವಳನ ಸವಿಯಕ್ಕೆ ಬರಬೇಕು. ಇಲ್ಲಿ ಸವಿಬೇಕಾದ್ರೆ ಸಾಹಿತ್ಯದ ರಸಗವಳವನ್ನು ಸವಿಬೇಕು, ಇದು ಬೀಗರೂಟ ಅಲ್ಲ. ಈ ಬಾಡ್ ಕೊಡೋಕ್ಕೆ ಕುಡ್ಕೊಂಡು ಬರ್ತಾರೆ ವ್ಯಸನಿಗಳು, ಬಾಡ್ ತಿನ್ನೋರು, ಈ ಥರದ್ದು ಹೇಳಿಕೆಗಳು ಕೊಟ್ಟಿದಾರಲ್ಲ ಇವರು. ಈ ಅಸಮಾನತೆಯ ಸಮಾಜವನ್ನು ಯಾವತ್ತೂ ಸಮ ಸಮಾಜ ಆಗೋಕ್ಕೆ ಬಿಡದಂಗೆ ಕಾಪಾಡ್ಕೊ ಬರ್ತಾ ಇರತಕ್ಕಂಥ ವರ್ಣಾಶ್ರಮದ ಪಳವಳಿಕೆಗಳಿವು. ಆ ವರ್ಣಾಶ್ರಮದ ವ್ಯವಸ್ಥೆಯ ಮುಂದುವರಿದ ಭಾಗ ಇವರು. ಇವ್ರು ಯಾವತ್ತಿದ್ರು ಈ ಸಮಾಜಕ್ಕೆ ಭಾರಿ ಡೇಂಜರಸ್. ಇವ್ರು ಯಾವತ್ತಿದ್ರೂ ಈ ಸಮಾಜಕ್ಕೆ ಅಪಾಯಕಾರಿಯಾದಂಥ ವ್ಯಕ್ತಿಗಳು. ಬಾಡೂಟವನ್ನು ಇಲ್ಲಿ ನಾವು ತಿನ್ನಬೇಕು, ನಾವು ಬಾಡೂಟ ಇಲ್ಲದೆ ಇದ್ದರೆ ನಾವು ಬೇರೆ ಆಹಾರ ತಿನ್ನೋದಿಲ್ಲ ಅನ್ನೋದಲ್ಲ. ನಾವು ಬಾಡಿಲ್ಲದ ಊಟವನ್ನು ತಿಂತೀವಿ. ದಿನ ಏನು ಬಾಡೂಟ ತಿನ್ನೋರಲ್ಲ ಯಾರೂ, ಎಲ್ಲರಿಗೂ ಗೊತ್ತಿರೋ ವಿಚಾರ ಇದು. ವಾರಕ್ಕೊಮ್ಮೆ ತಿನ್ನೋದು ದೊಡ್ಡದಾಗಿದೆ ಇವತ್ತು, ಅದಕ್ಕೆ ಆದ ಕಾರಣಗಳಿದೆ. ಅವಕಾಶ ಇದ್ದರೆ ದಿನನಿತ್ಯನೂ ತಿನ್ಬೋದು, ಏನು ತೊಂದರೆ ಇಲ್ಲ ಅದು. ಆದರೆ ಇದು ಆಹಾರದ ಅಸಮಾನತೆಯನ್ನು ತೊಡೆದಾಕ್ಬೇಕು ಅಂತ ಕೇಳ್ತಾ ಇರತ್ತಂಥ ವಿಚಾರ.
ಆಹಾರದಲ್ಲಿ ಅಸಮಾನತೆ ಇದೆ. ಅದು ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕರ್ನಾಟಕ ಸರ್ಕಾರ ಅನುದಾನ ನೀಡ್ತಾ ಇದೆಯಲ್ಲ, ಇದು ಸಾರ್ವಜನಿಕ ಹಣ, ಇದು ಸಾರ್ವಜನಿಕ ಸಮ್ಮೇಳನ. ವೈಯಕ್ತಿಕ ಕಾರ್ಯಕ್ರಮದಲ್ಲಿ ಕೊಡಿ ಅಂತ ಕೇಳ್ತಾ ಇಲ್ಲ ನಾವು, ನಿಮ್ಮ ಖಾಸಗಿ ಕಾರ್ಯಕ್ರಮದಲ್ಲಿ ಕೇಳ್ತಾ ಇಲ್ಲ, ನಿಮ್ಮ ಮನೆಯ ಕಾರ್ಯಕ್ರಮದಲ್ಲಿ ಕೇಳ್ತಾ ಇಲ್ಲ. ವಿಷಯದ ನೀವು ಯಾಕೆ ಬೇರೆ ದಿಕ್ಕಿಗೆ ತಿರುಗಿಸ್ತಾ ಇದ್ದೀರಿ? ಇದು ಹೊಟ್ಟೆ ತುಂಬಿಸ್ಕೊಳ್ಳೋ ವಿಚಾರ ಅಷ್ಟೇ ಅಲ್ಲ, ಈ ಹೊಟ್ಟೆ ತುಂಬಿಸ್ಕೊಳ್ಳೋ ಅನ್ನದಲ್ಲಿ ಸಮಾನತೆಯ ವಿಚಾರ. ಇದು ಅಸಮಾನತೆಯನ್ನ ಪೋಷಣೆ ಮಾಡುತ್ತೆ. ಯಾವುದು ನೀವು ಇಲ್ಲಿ ಬಾಡೂಟವನ್ನು ಕೊಡೋದಿಲ್ಲ, ಬಾಡಿಲ್ಲದ ಊಟಕ್ಕೆ ಮಾತ್ರ ಆದ್ಯತೆ ಅಂತ ಹೇಳ್ತಕ್ಕಂಥ ವಿಚಾರ ಇದೆಯಲ್ಲ, ಇದು ಸ್ಪಷ್ಟವಾಗಿ ನಿಮ್ಮ ಅಸಮಾನತೆಯ ಧೋರಣೆ. ಇದನ್ನು ನಾವು ಖಂಡಿಸ್ತೀವಿ. ನಾವು ಇಲ್ಲಿ ಬಾಡೂಟವನ್ನು ಬಾಡಿಲ್ಲದ ಊಟದ ಜೊತೆ ಕೇಳ್ತಾ ಇರೋದೇ ಆಹಾರ ಸಮಾನತೆಗಾಗಿ.